ಯಾರೂ ಗಲಾಟೆ ಗದ್ದಲ ಮಾಡಬೇಡಿ, ಸುಮ್ಮನೆ ಲೈನಲ್ಲಿ ಕೂತಿರಿ, ಎಲ್ಲರಿಗೂ ಊಟ ಸಿಗುತ್ತೆ ಎಂದು ದೇವಸ್ಥಾನದ ಅರ್ಚಕರು ಅಲ್ಲಿ ಕೂತಿರುವ ಭಿಕ್ಷುಕರತ್ರ ಹೇಳಿದರು. ಆಗ ಅಲ್ಲಿಗೆ ಒಂದು ಕಾರು ಬರುತ್ತೆ. ಅದರಿಂದ ಕೆಲವು ಜನರು ಇಳಿದು ಊಟ ಹಾಗೂ ಕಂಬಳಿ ಹಂಚಲು ಶುರು ಮಾಡುತ್ತಾರೆ. ಶೈಲಜಾ ಅಲ್ಲಿ ಇರುವ ಮಕ್ಕಳಿಗೋಸ್ಕರ ಪ್ರತ್ಯೇಕವಾಗಿ ಸ್ವೆಟರ್ ತಂದಿದ್ದಳು. ತಂದಿದ್ದ ಸ್ವೆಟರನ್ನು ಹಂಚಲು ಮಕ್ಕಳನ್ನೆಲ್ಲ ಒಂದು ಬದಿಗೆ ಕರೆದುಕೊಂಡು ಹೋದಳು. ಮಕ್ಕಳಿಗೆ ಸ್ವೆಟರ್ ಹಂಚಲು ಹೋದಾಗ ತನ್ನ ಕುಟುಂಬದವರ ಜೊತೆಗೂಡಿ ಅಲ್ಲಿದ್ದವರಿಗೆ ಎಲ್ಲರಿಗೂ ಊಟ ಬಡಿಸಲು ಶುರು ಮಾಡಿದಳು. ಊಟ ಬಡಿಸುತ್ತಾ ಹೋದಂತೆ ಅವಳು ಕೊನೆಯ ವ್ಯಕ್ತಿಯ ಬಳಿ ತಲುಪಿದಾಗ ಅವಳು ಆ ವ್ಯಕ್ತಿಯನ್ನು ಕಂಡು ಆಘಾತಗೊಂಡು ಅವರನ್ನೇ ನೋಡುತ್ತಾ ನಿಂತಳು. ಅಲ್ಲೊಬ್ಬರು ವಯಸ್ಸಾದವರು ತಲೆ ತಗ್ಗಿಸಿ ಕೂತಿದ್ರು. ಹರಿದ ಹಳೆ ಬಟ್ಟೆ, ಹಳೆಯ ಕಿತ್ತೋದ ಚಪ್ಪಲಿ ಹಾಕ್ಕೊಂಡಿದ್ದು ಚಳಿಯಲ್ಲಿ ನಡುಗುತ್ತಲಿದ್ದರು. ಶೈಲಜಾ ಸರಿಯಾಗಿ ಆ ವೃದ್ಧನ ಮುಖವನ್ನು ಗಮನಿಸಿದಾಗ ಶಾಕ್ ಆಗಿ ಕೈಯಲ್ಲಿದ್ದ ವಸ್ತುಗಳೆಲ್ಲ ನೆಲಕ್ಕುರುಳಿದವು. ಆಗ ನೆಲಕ್ಕುರುಳಿದ ಕಂಬಳಿಯನ್ನು ಕೈಯಲ್ಲಿ ಹಿಡಿದು ವೃದ್ಧ ಶೈಲಜಾ ಹತ್ತಿರ ಕೇಳ್ತಾರೆ, ಇದು ನಾನು ಇಟ್ಟುಕೊಳ್ಳಲೆ ಮಗಳೇ? ತುಂಬ ಚಳಿಯಾಗುತ್ತಿದೆ. ನನಗೆ ಬೇಕಿದ್ರೆ ನೀನು ಊಟ ಕೊಡಬೇಡ, ಇದನ್ನು ಕೊಡು ಸಾಕು. ಶೈಲಜಾ ವೃದ್ಧನ ಮಾತು ಕೇಳಿ ಅಳಲಾರಂಭಿಸುತ್ತಾಳೆ. ಮತ್ತೆ ಕೇಳುತ್ತಾಳೆ, ಅಪ್ಪ, ನಾನು ಯಾರೆಂದು ನಿಮಗೆ ಗೊತ್ತಾಗಿಲ್ವಾ? ನಾನು ನಿಮ್ಮ ಮಗಳಪ್ಪ. ನೀವಿಲ್ಲಿ ಯಾಕಿದ್ದೀರಾ, ಅದು ಈ ಸ್ಥಿತಿಯಲ್ಲಿ? ಆ ವೃದ್ಧನಿಗೆ ಶೈಲಜಾಳ ಮಾತು ಕೇಳುತ್ತಲಿತ್ತು, ಆದರೆ ಯಾವುದೂ ಅರ್ಥವಾಗುತ್ತಿರಲಿಲ್ಲ. ಹಾಗೂ ಶೈಲಜಾಳನ್ನು ದಿಟ್ಟಿಸಿ ನೋಡುತ್ತಲಿದ್ದರು. ಆಗ ಹಿಂದಿನಿಂದ ಅರ್ಚಕರು ಬಂದು ಕೇಳ್ತಾರೆ, ನಿನಗೆ ಇವರು ಯಾರು ಅಂತ ಗೊತ್ತಾ? ಹೌದು, ಇದು ನನ್ನ ತಂದೆ ಶಿವನಾರಾಯಣ, ಶೈಲಜಾ ಹೇಳಿದಳು. ಮಗಳೇ, ಇದು ಯಾರೆಂದು ಎಲ್ಲಿಂದ ಬಂದರೆಂದು ಒಂದೂ ತಿಳಿದಿಲ್ಲ. ಆದರೆ ಒಂದು ದಿನ ಯಾರೋ ಒಬ್ಬರು ಇಲ್ಲಿ ಕೂರಿಸಿ ಹೋಗಿದ್ದಾರೆ. ಅವತ್ತಿನಿಂದ ಇವರು ಈ ದೇವಸ್ಥಾನದ ಹೊರಗಡೆ ಕೂತಿದ್ದಾರೆ. ಬೇಸರದ ಸಂಗತಿ ಏನಂದ್ರೆ ಇವರಿಗೆ ಜೀವನದ ಯಾವುದೇ ಘಟನೆಗಳು ನೆನಪಿಲ್ಲ. ಆದರೆ ನೀನು ಹೇಳ್ತಾ ಇದ್ಯಾ ಇದು ನಿನ್ನ ತಂದೆ ಎಂದು. ಅದೇಗೆ ಸಾಧ್ಯ? ಇವರು ಯಾಕೆ ಈ ಸ್ಥಿತಿಯಲ್ಲಿದ್ದಾರೆ? ನನಗೊಂದೂ ಅರ್ಥವಾಗುತ್ತಿಲ್ಲ. ಅರ್ಚಕರೇ, ನನ್ನ ಅಪ್ಪನನ್ನು ನನ್ನ ಅಣ್ಣ ಸುಧೀರ್ ಅಮೇರಿಕಕ್ಕೆ ಕರೆದುಕೊಂಡು ಹೋಗಿದ್ದ. ಅವತ್ತಿನಿಂದ ಇವತ್ತಿನವರೆಗೂ ನಾನು ನನ್ನ ತಂದೆ ಜೊತೆ ಫೋನಿನಲ್ಲಿ ಮಾತನಾಡುತ್ತಿದ್ದೆ. ಆದರೆ ಇವರು ಇಲ್ಲಿ ಈಗ ಏನು ಮಾಡುತ್ತಿದ್ದಾರೆ, ಅದು ಕೂಡ ಈ ಸ್ಥಿತಿಯಲ್ಲಿ? ನನಗೆ ನಂಬಲ ಸಾಧ್ಯವಾಗಿದೆ. ನನ್ನ ಪ್ರಕಾರ ಅಣ್ಣನೇ ಇವರನ್ನು ಇಲ್ಲಿ ತಂದು ಬಿಟ್ಟಿರಬಹುದು, ಅಥವಾ ಇವರೇ ಅವರಿಗೆ ಹೇಳದೆ ಇಲ್ಲಿಗೆ ಬಂದಿರಬಹುದು. ಇವರಲ್ಲಿ ಕೇಳೋಣ ಅಂದರೆ ಇವರಿಗೆ ಏನೂ ನೆನಪಿಲ್ಲ. ಇನ್ನೇನಿದ್ದರೂ ಅಣ್ಣನ ಹತ್ರ ಕೇಳಬೇಕು. ಈಗಲೇ ಅವನಿಗೆ ಕರೆ ಮಾಡುತ್ತೇನೆ. ಶೈಲಜಾ ಸುಧೀರನಿಗೆ ಫೋನ್ ಮಾಡುತ್ತಾಳೆ.
ಫೋನ್ ರಿಸೀವ್ ಮಾಡುತ್ತಲೇ ಶೈಲಜಾ ಅಣ್ಣನ ಹತ್ರ ಕೇಳಿದಳು, ಹಲೋ ಅಣ್ಣ, ಹೇಗಿದ್ಯಾ, ಎಲ್ಲಿದ್ಯಾ ಎಂದು. ಆಗ ಸುಧೀರ್ ಹೇಳುತ್ತಾನೆ, ಏನಿಲ್ಲ, ಸುಮ್ಮನೆ ನಿನ್ನ ಅತ್ತಿಗೆ ಜೊತೆ ಹೊರಗಡೆ ಬಂದು ಶಾಪಿಂಗ್ ಮಾಡ್ತಾ ಇದ್ದೇನೆ. ನೀನು ಹೇಳು, ಇವತ್ತು ನಿನ್ನ ಹೋಮ ಹವನ ಎಲ್ಲ ಕಾರ್ಯಕ್ರಮ ಇದೆಯಲ್ಲ, ಅದರ ತಯಾರಿಯೆಲ್ಲ ನಡೆದಿದ್ಯಾ ಎಂದು ಸುಧೀರ್ ಕೇಳುತ್ತಾನೆ. ಹಾಂ, ಎಲ್ಲ ನಡೆಯುತ್ತಿದೆ ಅಣ್ಣ ಎಂದು ಹೇಳುತ್ತಾಳೆ. ಅಣ್ಣ, ಅಪ್ಪನಿಗೆ ಒಮ್ಮೆ ಫೋನ್ ಕೊಡು, ಅವರಿಗೆ ಹೋಮ ಹವನ ಅಂದರೆ ತುಂಬ ಇಷ್ಟ, ವಿಡಿಯೋ ಕಾಲ್ ಮುಖಾಂತರ ಅವರು ನೋಡಲಿ ಎಂದು ಹೇಳಿದಾಗ, ಆಯಿತು ತಡಿ ಒಂದು ನಿಮಿಷವೆಂದು ಹೇಳಿ ಸುಧೀರ್ ಅಪ್ಪ ಅಪ್ಪ ಎಂದು ಕೂಗ್ತಾನೆ. ಆಗ ಫೋನ್ ತಗೊಂಡು ಹೇಳು ಮಗಳೇ ಎಂದು ಸೇಮ್ ಅಪ್ಪನ ಧ್ವನಿಯಲ್ಲೇ ಮಾತಾಡುತ್ತಾರೆ. ನನಗೆ ಇವತ್ತು ಮೈ ಹುಷಾರಿಲ್ಲ, ಔಷಧಿ ತಗೊಂಡು ಮಲಗಿದ್ದೇನೆ, ನೀನು ಇನ್ನೊಮ್ಮೆ ವಿಡಿಯೋ ಕಾಲ್ ಮಾಡು ಮಗಳೇ ಎಂದು ಹೇಳ್ತಾರೆ. ತಕ್ಷಣ ಸುಧೀರ್ ಅಪ್ಪನ ಕೈಯಿಂದ ಫೋನ್ ತಗೊಂಡು, ಅದೇನು ಗೊತ್ತಾ ಶೈಲಜಾ, ಅಪ್ಪನಿಗೆ ಇಲ್ಲಿಯ ವಾತಾವರಣ ಅಷ್ಟು ಸೂಟ್ ಆಗಲ್ಲ ನೋಡು, ಅದಕ್ಕೆ ಸುಸ್ತಾಗಿ ಬಿಟ್ಟಿದ್ದಾರೆ, ನೀನು ಇನ್ನೊಂದು ಸಲ ಮಾತಾಡುವಿಯಂತೆ ಎಂದು ಹೇಳಿದಾಗ ಶೈಲಜಾ ಆತಂಕಗೊಂಡಳು. ಅದಲ್ಲದೆ ಅವಳು ಯೋಚಿಸ್ತಾಳೆ, ಅಪ್ಪ ನನ್ನ ಮುಂದೆ ಕೂತ್ಕೊಂಡಿದ್ದಾರೆ, ಮತ್ತೆ ಫೋನಿನಲ್ಲಿ ಮಾತಾಡಿದ್ದಾದರೂ ಯಾರು? ಅದು ಅಲ್ಲದೆ ಸುಧೀರ್ ಅಪ್ಪಾಜಿಯನ್ನು ಕರ್ಕೊಂಡು ಹೋದ ಮೇಲೆ ಒಮ್ಮೆಯೂ ಕೂಡ ವಿಡಿಯೋ ಕಾಲ್ ಮಾಡಿಲ್ಲ, ಬರೀ ನಾರ್ಮಲ್ ಕಾಲ್ ಮಾಡ್ತಿದ್ದಿದ್ದು. ವಿಡಿಯೋ ಕಾಲ್ ಮಾಡೋಕೆ ಹೇಳಿದರೆ ಏನಾದ್ರೊಂದು ನೆಪ ಹೇಳಿ ತಪ್ಪಿಸಿ ಬಿಡುತ್ತಿದ್ದ. ಅಷ್ಟಕ್ಕೂ ಇದೆಲ್ಲ ಏನಾಗುತ್ತಿದೆ ಎಂದು ಶೈಲಜಾಳಿಗೆ ಅರ್ಥವಾಗುವುದಿಲ್ಲ. ಶೈಲಜಾ ಶಿವನಾರಾಯಣರನ್ನು ಜೊತೆಗೆ ಕರ್ಕೊಂಡು ಹೋಗ್ತಾಳೆ ಹಾಗೂ ತನ್ನ ಪತಿ ರಮೇಶನ ಹತ್ರ ಹೇಳ್ತಾಳೆ, ನೋಡ್ರಿ, ನನ್ನ ಅಪ್ಪನಿಗೆ ಏನಾಗಿದೆ ಎಂದು ತಿಳಿಯುತ್ತಿಲ್ಲ. ಅಣ್ಣ ಅಮೇರಿಕಕ್ಕೆ ಕರ್ಕೊಂಡು ಹೋಗಿದ್ದ, ಮತ್ತೆ ಹೇಗೆ ಅಪ್ಪ ಈ ಸ್ಥಿತಿಯಲ್ಲಿ ಇಲ್ಲಿ? ಇವರಿಗೆ ಗುರುತು ಕೂಡ ಸಿಗುತ್ತಿಲ್ಲ. ಅದು ಅಲ್ಲದೆ ಅಣ್ಣ ಯಾರ ಜೊತೆ ನನ್ನನ್ನು ಅಪ್ಪನೆಂದು ಮಾತಾಡಿಸಿದ್ದ ಗೊತ್ತಾಗ್ತಿಲ್ಲ. ಶೈಲಜಾ, ನಿನಗೆ ಪಕ್ಕ ಅಲ್ವಾ, ಇದು ನಿನ್ನ ಅಪ್ಪಾಜಿ ಹೌದಲ್ವಾ? ಯಾಕಂದರೆ ಅಣ್ಣ ಅಲ್ಲಿ ಅಪ್ಪ ಇದ್ದಾರೆಂದು ಫೋನಿನಲ್ಲಿ ಮಾತಾಡಿಸ್ತಿದ್ದಾನೆ, ಇದು ಅಪ್ಪನ ತದ್ರೂಪಿ ಆಗಿರಬಹುದೇ ಎಂದು ರಮೇಶ್ ಹೇಳ್ತಾನೆ. ನೀವೇನು ಹೇಳ್ತಿದ್ದೀರಾ? ಇದು ನನ್ನ ಅಪ್ಪನೇ. ತದ್ರೂಪಿ ಬಹುರೂಪಿ ಎಲ್ಲ ಸಿನಿಮಾದಲ್ಲಿ ಮಾತ್ರ, ನಿಜ ಜೀವನದಲ್ಲಿ ಅಲ್ಲ. ನನಗೆ ನನ್ನ ಅಪ್ಪನನ್ನು ಗುರುತಿಸೋಕೆ ಆಗಲ್ವಾ? ಇಲ್ಲೇನೋ ಮೋಸ ನಡೀತಾ ಇದೆ, ಏನೋ ಮಿಸ್ ಹೊಡೆಯುತ್ತಿದೆ. ಆದರೆ ಕಂಡು ಹಿಡಿಯುವುದು ಹೇಗೆ? ಅಣ್ಣ ತುಂಬ ದೂರ ಅಮೇರಿಕದಲ್ಲಿ ಇದ್ದಾನೆ, ಫೋನಿನಲ್ಲಿ ಸತ್ಯ ಹೇಳದೆ ಏನೋ ಮುಚ್ಚಿಡುತ್ತಿದ್ದಾನೆ. ಇಲ್ಲಿ ಅಪ್ಪ ನೆನಪಿನ ಶಕ್ತಿ ಕಳ್ಕೊಂಡು ಬಿಟ್ಟಿದ್ದಾರೆ, ಸತ್ಯ ತಿಳಿಯುವುದಾದರೂ ಹೇಗೆ? ಶೈಲಜಾ, ಅದೆಲ್ಲ ಮತ್ತೆ ಆಲೋಚಿಸುವ, ಮೊದಲು ಇವರಿಗೆ ಚಿಕಿತ್ಸೆ ಕೊಡಿಸಿದ್ರೆ ಒಮ್ಮೆ ಇವರು ಸರಿಯಾದರೆ ಎಲ್ಲ ಸತ್ಯ ಹೊರಬರುತ್ತೆ ಎಂದು ರಮೇಶ್ ಹೇಳ್ತಾನೆ. ಶೈಲಜಾ ಶಿವನಾರಾಯಣರ ಕಾಲ ಕೆಳಗಡೆ ಕೂತು ಕೇಳ್ತಾಳೆ, ಅಪ್ಪ, ನಿಮಗೆ ನಿಮ್ಮ ಮಗಳ ನೆನಪಿಲ್ವಾ? ಅಪ್ಪ, ನಿಮಗೆ ನಾನು ಪ್ರಾಣಕ್ಕಿಂತ ಹೆಚ್ಚಾಗಿದ್ದೆ, ಮತ್ತೆ ಹೇಗೆ ಅಪ್ಪ ನನ್ನ ಮರೆತು ಬಿಡುವಿರಿ ಹೇಳುತ್ತಾ ಜೋರಾಗಿ ಅಳಲು ಶುರು ಮಾಡುತ್ತಾಳೆ.
ಮಗಳೇ, ಯಾರು ನೀನು? ನನಗೆ ನಿಜವಾಗ್ಲೂ ನೆನಪಾಗ್ತಿಲ್ಲ. ಆದರೆ ನೀನು ಮಾಡುತ್ತಿರುವ ಈ ಕೆಲಸ ಇದೆಯಲ್ಲ, ಬಡವರಿಗೆ ದಾನ ಮಾಡುವುದು ದೇವರು ಮೆಚ್ಚುವ ಒಂದೊಳ್ಳೆಯ ಕಾರ್ಯ. ನಿನಗೆ ಗೊತ್ತಾ, ಅಲ್ಲಿರುವ ಮಕ್ಕಳು ರಾತ್ರಿ ಚಳಿಗೆ ತುಂಬ ಅಳುತ್ತಿರುತ್ತೆ. ಇವತ್ತು ಅವರು ಕೂಡ ಆರಾಮವಾಗಿ ನಿದ್ರಿಸಬಹುದು. ದೇವರು ನಿನ್ನನ್ನು ಚೆನ್ನಾಗಿಟ್ಟಿರಲಿ ಎಂದು ಶಿವನಾರಾಯಣರವರು ಆಶೀರ್ವಾದ ಮಾಡ್ತಾರೆ. ಅಪ್ಪ, ಇದೆಲ್ಲ ನಿಮ್ಮಿಂದಲೇ ಕಲಿತಿದ್ದೇನೆ. ಯಾವಾಗ ನೀವು ಜನರಿಗೆ ಸಹಾಯ ಮಾಡಲು ಶಕ್ತರಾಗಿರುತ್ತೇವೆಯೋ ಆಗ ಕಡ್ಡಾಯವಾಗಿ ಮಾಡು. ಯಾಕಂದರೆ ದೇವರು ನಮಗೆ ಕೊಟ್ಟಿದ್ದು ಇನ್ನೊಬ್ಬರ ಕನಸಾಗಿರಬಹುದು. ಅಪ್ಪ, ನಿಮಗೆ ಯಾವುದೂ ಈಗ ನೆನಪಿಲ್ಲ, ಆದರೆ ನನಗೆಲ್ಲ ನೆನಪಿದೆ. ಹಾಗೆ ನಿಮ್ಮ ಮಗಳು ನಿಮಗೂ ಸಹಾಯ ಮಾಡುತ್ತಾಳೆ ಎಂದು ಹೇಳ್ತಾಳೆ. ಮರುದಿವಸ ಶೈಲಜಾ ಶಿವನಾರಾಯಣರನ್ನು ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ತಾಳೆ. ಪರೀಕ್ಷೆ ಮಾಡಿ ಡಾಕ್ಟರ್ ಹೇಳ್ತಾರೆ, ಇವರಿಗೆ ಅದು ಯಾವುದೋ ಒಂದು ಘಟನೆಯ ಶಾಕಿಗೆ ಒಳಗಾಗಿ ನೆನಪಿನ ಶಕ್ತಿ ಕಳ್ಕೊಂಡಿದ್ದಾರೆ. ಇಂತಹ ರೋಗ ಗುಣವಾಗುವುದು ಅಷ್ಟು ಸುಲಭವಲ್ಲ. ಆದರೆ ಕೆಲವೊಮ್ಮೆ ಅದೇ ಘಟನೆ ಮತ್ತೊಮ್ಮೆ ಕಣ್ಣ ಮುಂದೆ ನಡೆದರೆ ನೆನಪಿನ ಶಕ್ತಿ ಮರಳುವ ಸಾಧ್ಯತೆ ಕೂಡ ಇದೆ. ಆದರೆ ನನಗೆ ಪಕ್ಕಾ ಹೇಳೋಕ್ಕಾಗಲ್ಲ. ಅದಕ್ಕೂ ಮೊದಲು ನನಗೆ ಇವರ ಸ್ವಲ್ಪ ಟೆಸ್ಟ್ ಮಾಡೋಕ್ಕಿದೆ. ನಮಗೆಷ್ಟು ಸಾಧ್ಯವೋ ಅಷ್ಟು ಶ್ರಮಿಸುತ್ತೇವೆ ಎಂದು ಡಾಕ್ಟರ್ ಹೇಳ್ತಾರೆ. ಟೆಸ್ಟೆಲ್ಲ ಮುಗಿದ ಮೇಲೆ ಶಿವನಾರಾಯಣರನ್ನು ಶೈಲಜಾ ಮನೆಗೆ ಕರ್ಕೊಂಡು ಬರ್ತಾಳೆ. ಮನೆಗೆ ಬಂದು ರಮೇಶನ ಹತ್ರ ಹೇಳ್ತಾಳೆ, ರಮೇಶ್, ಇದುವರೆಗೂ ನಾನು ಇಷ್ಟೊಂದು ದುರ್ಬಲ ಆಗಿಲ್ಲ. ಆದರೆ ಯಾಕೋ ನಾನು ಈಗ ತುಂಬ ಸೋತಂತೆ ಅನ್ನಿಸ್ತಿದೆ. ನನಗೆ ಅರ್ಥ ಆಗ್ತಿದೆ ಅಪ್ಪನ ಜೊತೆ ಏನೋ ಅನ್ಯಾಯವಾಗಿದೆ ಎಂದು. ಆದರೆ ಏನೂ ಮಾಡೋಕ್ಕೆ ಆಗ್ತಿಲ್ಲ ನನಗೆ. ಏನು ಮಾಡಲಿ? ಅಪ್ಪ ಒಮ್ಮೆ ಗುಣವಾಗಲಿ, ನಂತರ ನನಗೆ ಎಲ್ಲ ರಹಸ್ಯ ತಿಳಿಯಬಹುದು. ನೋಡು ಶೈಲಜಾ, ಡಾಕ್ಟರ್ ಹೇಳಿದಂಗೆ ಅಪ್ಪನಿಗೆ ಅದೇ ಹಳೆಯ ಘಟನೆಯನ್ನು ಮತ್ತೆ ತೋರಿಸಿದ್ರೆ ನೆನಪಿನ ಶಕ್ತಿ ವಾಪಸ್ ಬರುತ್ತದೆ ಎಂದು. ಆದರೆ ನಮಗೆ ಹೇಗೆ ತಿಳಿಯುವುದು ಅಪ್ಪನಿಗೆ ಯಾವ ಘಟನೆ ಈ ರೀತಿಯಾಗಲು ಕಾರಣವೆಂದು? ಈಗ ಉಳಿದಿರುವುದು ಒಂದೇ ದಾರಿ, ಅದು ಸುಧೀರಣ್ಣ. ಅವನೇ ಎಲ್ಲ ಹೇಳಬೇಕು ಎಂದು ರಮೇಶ್ ಹೇಳ್ತಾನೆ. ಆದರೆ ಅಣ್ಣ ಇಷ್ಟು ದಿನ ಸುಳ್ಳು ಹೇಳ್ತಾ ಬಂದವನು ಈಗ ಯಾಕೆ ನಿಜ ಹೇಳ್ತಾನೆ? ನನಗೆ ಆಲೋಚಿಸಿ ಹುಚ್ಚು ಹಿಡಿಯುತ್ತಿದೆ. ಏನಂದರೆ, ಅಣ್ಣ ಅಮೇರಿಕಕ್ಕೆ ಹೋಗಿ ಅಂದಾಜು 1 ವರ್ಷದ ಮೇಲಾಯಿತು. ಆವತ್ತಿನಿಂದ ಅಪ್ಪ ಈ ಸ್ಥಿತಿಯಲ್ಲಿ ಜೀವಿಸುತ್ತಿದ್ರು. ಬಿಸಿಲು, ಮಳೆ, ಚಳಿಯಲ್ಲಿ ಒದ್ದಾಡುತ್ತಿದ್ರು. ಆದರೆ ನಾನು ಕೂತ್ಕೊಂಡು ಅಂದ್ಕೊಂಡಿದ್ದೆ ಅಪ್ಪ ಅಮೇರಿಕಾದಲ್ಲಿ ಆರಾಮದಲ್ಲಿದ್ದಾರೆಂದು.
ದೂರ
ಯಾಕೆ ನನಗೆ ಅಣ್ಣ ಅಪ್ಪನನ್ನು ವಿಡಿಯೋ ಕಾಲ್ ಮೂಲಕ ತೋರಿಸದೇ ಇದ್ದಾಗ ಡೌಟ್ ಬರದೇ ಹೋಯಿತು? ನಂಗೊತ್ತು ಶೈಲಜಾ, ನಿನ್ನ ನೋವು. ಆದರೆ ಇದು ಭಾವನೆಗಳನ್ನು ವ್ಯಕ್ತಪಡಿಸೋ ಸಮಯವಲ್ಲ. ನಮಗೆ ಒಂದು ಹೆಜ್ಜೆ ಮುಂದೆ ಹೋಗಬೇಕಾಗಿದೆ.
ಸುಧೀರಣ್ಣ ಸತ್ಯವನ್ನು ಹೇಳಲಿಕ್ಕಿಲ್ಲ. ಬದಲಾಗಿ ಅವನಿಗೆ ಅಪ್ಪನ ವಿಷಯ ತಿಳಿದ್ರೆ ಅವನು ವಾಪಸ್ ಭಾರತಕ್ಕೆ ಬರೋ ಸಾಧ್ಯತೆ ಕಡಿಮೆ. ಅದಕ್ಕೆ ಅವನನ್ನು ಉಪಾಯದಿಂದ ಇಲ್ಲಿಗೆ ಕರೆಸಬೇಕು. ಕೇವಲ ಒಂದೇ ವಿಷಯ ಅವನನ್ನು ಇಲ್ಲಿಗೆ ಬರುವಂತೆ ಮಾಡಬಹುದು, ಅದುವೇ ಹಣ. ನೀನು ಅಣ್ಣನಿಗೆ ಕಾಲ್ ಮಾಡಿ ಹೇಳು, ಅಪ್ಪಾಜಿಯ ಯಾವುದೋ ಒಂದು ಪಾಲಿಸಿ ಮೆಚ್ಯೂರ್ ಆಗಿದೆ, ಅದು ಕೂಡ ಬರೋಬ್ಬರಿ 1 ಕೋಟಿ ರೂಪಾಯಿಯದ್ದು. ಅಪ್ಪನನ್ನು ಕರ್ಕೊಂಡು ಸಹಿ ಮಾಡಿಸಿದ ನಂತರ ಹಣ ಸೀದಾ ಖಾತೆಗೆ ಜಮಾವಣೆಯಾಗುತ್ತೆ. ಅವನಿಗೆ ಯಾವುದೇ ಸಂಶಯ ಬರದ ಹಾಗೆ ಆಗಲು ಇದರ ಬಗ್ಗೆ ಅಪ್ಪನ ಹತ್ರ ವಿಚಾರಿಸಲು ಹೇಳು. ಆಲ್ಟರ್ನೇಟಿವ್ ಆಗಿ ನನ್ನ ವಿಳಾಸ ಯಾವುದಾದ್ರೂ ಪಾಲಿಸಿಗೆ ಕೊಟ್ಟಿದ್ದಾರೆ ಎಂದು ಕೇಳಲು ಹೇಳು. ನೀನು ಹೇಳಿದಾಗ ಅವನು ಏನಾದರೂ ನಾಟಕ ಮಾಡಬಹುದು ಅಥವಾ ಹೇಳಬಹುದು ಅಪ್ಪ ಹಾ ಹೇಳುತ್ತಿದ್ದಾರೆಂದು. ಹಣದ ವಿಷಯ ಹೇಳ್ತಿದ್ದಂತೆ ಅವನು ಖಂಡಿತ ಬರ್ತಾನೆ. ಆಗ ನಮಗೆ ಅವನ ಎಲ್ಲ ಆಟ ಹಿಡಿಯಬಹುದು. ಅವನು ಬರುವಾಗ ಅಪ್ಪ ಜೊತೆಗೆ ಇಲ್ಲದಿರುವುದಕ್ಕೆ ಏನು ಕಾರಣ ಹೇಳ್ತಾನೆ ನೋಡೋಣ. ಅಲ್ಲಿಯವರೆಗೆ ಅಪ್ಪನನ್ನು ಎಲ್ಲಾದರೂ ಬಚ್ಚಿಡಬೇಕೆಂದು ರಮೇಶ್ ಹೇಳ್ತಾನೆ. ಆ ದಿನ ರಾತ್ರಿ ಎಲ್ಲರೂ ಮಲಗಿದ ಮೇಲೆ ಶಿವನಾರಾಯಣರು ನಿದ್ರೆಯಲ್ಲಿ ಜೋರಾಗಿ ಕಿರುಚುತ್ತಾ ಹೇಳಲು ಶುರು ಮಾಡಿದ್ರು. ನಾನು ಅವನನ್ನು ಕೊಂದಿಲ್ಲ, ನಾನು ಕೊಂದಿಲ್ಲ ಮಗನೇ, ನೀನು ನಂಬು. ಶೈಲಜಾ ಶಿವನಾರಾಯಣರ ಕೋಣೆಯಲ್ಲೇ ಮಲಗಿದ್ದಳು. ಅವಳು ಇವರ ಬೊಬ್ಬೆ ಕೇಳಿ ಎಚ್ಚರಗೊಂಡು ಕೂತು ಬಿಟ್ಟಳು. ಆದರೆ ಶಿವನಾರಾಯಣರನ್ನು ಎಚ್ಚರಿಸಲಿಲ್ಲ. ಯಾಕಂದರೆ ಬಹುಶಃ ನಿದ್ದೆಯಲ್ಲೇ ಅಪ್ಪ ಹೇಳೋ ಮಾತುಗಳು ಉಪಯೋಗಕ್ಕೆ ಬರಬಹುದು ಎಂಬ ಆಲೋಚನೆ ಅವಳದಾಗಿತ್ತು. ಆದರೆ ಅವರು ಆ ಎರಡು ಮಾತು ಬಿಟ್ಟರೆ ಇನ್ನೇನು ಹೇಳಲಿಲ್ಲ.
ಮರುದಿವಸ ಶೈಲಜಾ ಸುಧೀರನಿಗೆ ಕರೆ ಮಾಡಿ ರಮೇಶ್ ಹೇಳಿಕೊಟ್ಟಂತೆ ಹೇಳ್ತಾಳೆ. ಮತ್ತೆ ಹೇಳ್ತಾಳೆ, ಒಮ್ಮೆ ಅಪ್ಪನಿಗೆ ಫೋನ್ ಕೊಡೆಂದು. ಆಗ ಸುಧೀರ್ ಹೇಳ್ತಾನೆ, ಅಪ್ಪ ಅವರ ಪ್ರಾಯದ ಗೆಳೆಯರೊಂದಿಗೆ ಹೊರಗಡೆ ಸುತ್ತಾಡಲು ಹೋಗಿದ್ದಾರೆ, ಮನೆಯಲ್ಲೇ ಕೂತು ಬೋರ್ ಆಗಿರುತ್ತೆ, ಅದಕ್ಕೆ ನಾನೇ ಅವರನ್ನು ಹೊರಗಡೆ ಹೋಗಿ ಸುತ್ತಾಡ್ಕೊಂಡು ಬರೋಕೆ ಹೇಳ್ತೇನೆ. ಅರೆ, ಅವರ ಹತ್ರ ನಾನೇ ಹೇಳ್ತೇನೆ, ಬರಬೇಕಂದ್ರೆ ಬರ್ತೇನೆ ಕೂಡ, ಮತ್ತೆ ನಾನು ಮಾತ್ರ ಬಂದರೆ ನಡೆಯುತ್ತಾ ಎಂದು ಸುಧೀರ್ ಕೇಳ್ತಾನೆ. ಯಾಕಂದರೆ ಅಪ್ಪನಿಗೆ ವಯಸ್ಸಾಯ್ತಲ್ಲ, ಯಾತ್ರೆ ಮಾಡಿದರೆ ಅವರಿಗೆ ಉಸಿರಾಡಲು ತುಂಬ ಕಷ್ಟಪಡ್ತಾರೆ, ಅದು ಕೂಡ ಇಷ್ಟು ದೂರ. ಅಣ್ಣ, ಪಾಲಿಸಿ ಅಪ್ಪನ ಹೆಸರಲ್ಲಿ ಇರುವುದರಿಂದ ಅವರ ಸಹಿ ಆಗಬೇಕಲ್ವಾ? ಆದರೆ ಅವರು ನಾಮಿನಿಯಾಗಿ ನಿಮ್ಮನ್ನು ಮಾಡಿದ್ದಾರೆ. ನಾನು ವಕೀಲರ ಹತ್ರ ಕೇಳ್ತೇನೆ, ಏನಾದರೂ ಮಾಡೋಕ್ಕಾಗುತ್ತಾ ಎಂದು. ಶೈಲಜಾ ಕಾಲ್ ಕಟ್ ಮಾಡ್ತಾಳೆ. ಮರುದಿವಸ ವಾಪಸ್ ಅಣ್ಣನಿಗೆ ಕಾಲ್ ಮಾಡಿ ಹೇಳ್ತಾಳೆ, ಹಾಂ ಅಣ್ಣ, ನಾನು ವಕೀಲರ ಬಳಿ ಕೇಳಿದೆ, ನಿಮ್ಮ ಸಹಿ ನಡೆಯುತ್ತೆ ಎಂದು ಹೇಳಿದ್ದಾರೆ. ಆಗ ಸುಧೀರ್ ಹೇಳ್ತಾನೆ, ಸರಿ, ನಾನು ಆದಷ್ಟು ಬೇಗ ಟಿಕೆಟ್ ಬುಕ್ ಮಾಡ್ತೇನೆ.
ನಿನ್ನ ಅತ್ತಿಗೆ ಕೂಡ ಬರೋಕೆ ರೆಡಿಯಾಗಿದ್ದಾಳೆ. ತುಂಬ ಸಮಯ ಆಯ್ತಲ್ವಾ ನಾವು ಊರಿಗೆ ಬಂದು? ಹಾಂ ಹಾಂ ಅಣ್ಣ, ಎಲ್ಲರೂ ಬನ್ನಿ. ಅಪ್ಪ ಕೂಡ ಬಂದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಆದರೆ ಅಣ್ಣ, ನೀವಿಬ್ಬರೂ ಬಂದರೆ ಅಲ್ಲಿ ಅಪ್ಪಾಜಿಯನ್ನು ಯಾರು ನೋಡ್ಕೊಳ್ತಾರೆ? ಇಲ್ಲಿ ಅಪ್ಪನಿಗಾಗಿ ಫುಲ್ ಟೈಮ್ ಮೇಡಿದ್ದಾಳೆ, ಅವರು ಚೆನ್ನಾಗಿ ನೋಡ್ಕೊಳ್ತಾರೆ. ಮತ್ತೆ ಸ್ವಲ್ಪ ದಿನದ ಮಾತು ಅಲ್ವಾ ಎಂದು ಸುಧೀರ್ ಹೇಳ್ತಾನೆ. ಕಾಲ್ ಕಟ್ ಮಾಡಿದ ನಂತರ ಶೈಲಜಾ ರಮೇಶನ ಹತ್ರ ಹೇಳ್ತಾಳೆ, ನೋಡಿದ್ರಾ, ಸುಳ್ಳಿನ ಮೇಲೆ ಸುಳ್ಳು ಹೇಳ್ತಿದ್ದಾನೆ.
ಬಾ ಅಣ್ಣ ಬಾ, ನಿನ್ನ ಸುಳ್ಳಿನ ಸರಮಾಲೆಗೆ ನಾನು ಉತ್ತರ ನೀಡದೇ ಇದ್ರೆ ನಾನು ಶೈಲಜಾಳೆ ಅಲ್ಲ. ಆಗ ರಮೇಶ್ ಹೇಳ್ತಾನೆ, ನಮಗೆ ಎಲ್ಲವೂ ತುಂಬ ಎಚ್ಚರಿಕೆಯಿಂದ ಕೆಲಸ ಮಾಡಬೇಕಾಗಿದೆ. ಅವನು ಬರೋ ಮುಂಚೆ ಏನೂ ತಿಳಿಯಬಾರ್ದು. ಒಂದು ದಿನ ಶೈಲಜಾ ಅಪ್ಪನನ್ನು ಕರ್ಕೊಂಡು ಪಾರ್ಕಿಗೆ ಹೋಗ್ತಾಳೆ. ಅಲ್ಲಿ ತನ್ನ ಬಳಿ ಇದ್ದ ಹಳೆ ಫೋಟೋಗಳನ್ನು ತೋರಿಸಲು ಶುರು ಮಾಡುತ್ತಾಳೆ. ಆದರೆ ಅವರು ಅದೆಲ್ಲವನ್ನು ಅಪರಿಚಿತರಂತೆ ನೋಡುತ್ತಿದ್ದರು. ಎಲ್ಲಿಯವರೆಗೆ ಅಂದರೆ ತನ್ನ ಪತ್ನಿಯ ಫೋಟೋ ಕೂಡ ಅವರಿಗೆ ಗುರುತಿಸಲು ಸಾಧ್ಯವಾಗಿರಲಿಲ್ಲ. ಆದರೆ ಹೀಗೆ ಫೋನಿನಲ್ಲಿ ಫೋಟೋಗಳನ್ನು ತೋರಿಸುತ್ತಿದ್ದಂತೆ ಅಚಾನಕ್ಕಾಗಿ ಸುಧೀರನ ಫೋಟೋ ಕಂಡಾಗ ಶಿವನಾರಾಯಣರ ಮುಖಭಾವ ಬದಲಾಗುತ್ತೆ. ಅವರು ತಕ್ಷಣ ಕೇಳಿದ್ರು, ಈ ಮನುಷ್ಯ ನಿನ್ನ ಕುಟುಂಬದ ನಡುವೆ ಏನು ಮಾಡುತ್ತಿದ್ದಾನೆಂದು. ನಿಮಗೆ ಗೊತ್ತಿದ್ಯಾ ಇವನನ್ನು? ಇವನು ಏನು ಮಾಡಿದ್ದ?
ಶೈಲಜಾ ಉತ್ತೇಜಿತಳಾಗಿ ಶಿವನಾರಾಯಣರ ಹತ್ರ ಪ್ರಶ್ನೆ ಮಾಡ್ತಾಳೆ. ಶಿವನಾರಾಯಣರು ಇನ್ನೇನು ಮಾತಾಡಬೇಕೆನ್ನುವಷ್ಟರಲ್ಲಿ ಒಬ್ಬ ಅಪರಿಚಿತ ವ್ಯಕ್ತಿ ಅಲ್ಲಿಗೆ ಬಂದು, ಶೈಲಜಾ, ನೀನು? ತುಂಬ ದಿನಗಳ ನಂತರ ನಿಮ್ಮನ್ನು ನೋಡ್ತಿದ್ದೇನೆ. ಶಿವನಾರಾಯಣರು ಅಮೇರಿಕದಿಂದ ಯಾವಾಗ ಬಂದರು? ಅರೆ ದಿನೇಶ್ ಅಂಕಲ್, ನೀವು ಹೇಗಿದ್ದೀರಾ? ಶೈಲಜಾ ಕೇಳಿದಳು. ಮಗಳೇ, ನಾನು ಚೆನ್ನಾಗಿದ್ದೀನಿ. ಈ ಮೊಹಲ್ಲಾದಿಂದ ಹೋದ್ಮೇಲೆ ಸಂಬಂಧಗಳೇ ಮುರಿದು ಹೋಗಿದೆ. ವಯಸ್ಸಾಯ್ತಲ್ಲಮ್ಮ, ಹೊರಗಡೆ ಹೆಚ್ಚು ಬರೋಕ್ಕಾಗಲ್ಲ. ಶಿವನಾರಾಯಣರು ಅಮೇರಿಕಕ್ಕೆ ಹೋಗೋ ಸಮಯದಲ್ಲಿ ಭೇಟಿಯಾಗಿದ್ದು, ಈಗ ಮತ್ತೆ ಬಂದಿದ್ದು ನನಗೆ ತಿಳಿದೇ ಇಲ್ಲ. ನಿನಗೆ ಕಾಲ್ ಮಾಡಿ ಹೇಳ್ಬಹುದಿತ್ತಲ್ವಾ? ನಾವು ನೆರೆಕರೆ ಹೇಳುವುದಕ್ಕಿಂತ ಹೆಚ್ಚು ಗೆಳೆಯರು. ಸ್ವಲ್ಪ ದೂರ ಹೋದರೆಂದು ಸಂಬಂಧವನ್ನೇ ಮುರಿಯುವುದೇ? ಅಂಕಲ್, ನಾನು ನಿಮಗೆ ಈಗ ಏನು ಹೇಳಲಿ? ಅಪ್ಪನಿಗೆ ಈಗ ಯಾವುದೂ ನೆನಪಿಲ್ಲ. ನೀವು ಹೇಳಿದರೆ ನಂಬಲಿಕ್ಕಿಲ್ಲ. ನಾನು ಅಪ್ಪನನ್ನು ಯಾವ ಸ್ಥಿತಿಯಲ್ಲಿ ನೋಡಿದ್ದೇನೆಂದರೆ, ನಾವು ತುಂಬ ಪ್ರಯತ್ನ ಪಟ್ಟ ನಂತರ ರಮೇಶನಿಗೆ ಈ ಊರಿಗೆ ವರ್ಗಾವಣೆ ಆಯಿತು. ನನ್ನ ಮಾವ ಅತ್ತೆಗೂ ನಮ್ಮನ್ನು ಬಿಟ್ಟರೆ ಬೇರೆ ಯಾರೂ ಇಲ್ಲ. ಅಲ್ಲಿ ಅಪ್ಪ ಅಮೇರಿಕದಲ್ಲಿ ಅಣ್ಣನ ಜೊತೆ ಸಿಕ್ಕಾಕೊಂಡಿದ್ದಾರೆ. ಇದೇ ಊರಿಗೆ ಬಂದು ಅಪ್ಪನನ್ನು ವಾಪಸ್ ಕರೆಸಿ ಎಲ್ಲರೂ ಜೊತೆಯಾಗಿ ಇರೋಣವೆಂದು ಆಲೋಚನೆ ಮಾಡಿದ್ದೆ. ಆದರೆ ಇಲ್ಲಿಗೆ ಬಂದು ಇಷ್ಟ ಸಿದ್ಧಿ ಪೂಜೆಗೋಸ್ಕರ ದೇವಸ್ಥಾನಕ್ಕೆ ಹೋದಾಗ ಅಪ್ಪ ಭಿಕ್ಷೆ ಬೇಡೋರ ಜೊತೆ ಕೂತಿದ್ರು. ನನಗೆ ಆ ಕ್ಷಣ ಏನಾಗ್ತಿದೆ ಒಂದೂ ತಿಳಿಯದೆ ಮೂಕ ಪ್ರೇಕ್ಷಕಳಾಗಿದ್ದೆ.
ನಾನು ಅಪ್ಪ ಅಮೇರಿಕದಲ್ಲಿ ಆರಾಮದಲ್ಲಿದ್ದಾರೆಂದು ಭಾವಿಸಿದ್ದೆ. ಆದರೆ ಹೀಗೆ ಹೇಗಾಯ್ತೆಂದು ಅಪ್ಪನೇ ಹೇಳಬೇಕು ಅಥವಾ ಅಣ್ಣ ಹೇಳಬೇಕು. ಅಮೆರಿಕಾಗೆ ಹೋಗೋ ಮುಂಚೆ ನನ್ನ ಹತ್ರ ಕೆಲವೊಂದು ವಿಷಯ ಹಂಚಿಕೊಂಡಿದ್ರು. ಸುಧೀರ್ ನನ್ನ ಜೊತೆ ಸರಿಯಾಗಿ ಮುಖ ನೋಡಿ ಮಾತಾಡಲ್ಲವೆಂದು ತನ್ನಲ್ಲಿ ದುಃಖ ತೋಡಿಕೊಂಡಿದ್ದ. ಒಂದು ದಿನ ನನ್ನನ್ನು ಮೀಟಾಗಲು ಬಂದಿದ್ರು. ಆಗ ಅವರು ಕೇಳಿದರು, ದಿನೇಶ್, ಒಂದು ಕಪ್ ಚಹಾ ಕುಡಿಸುತ್ತೀಯೆಂದು. ನಾನು ಸೊಸೆಗೆ ಹೇಳಿ ಚಹಾ ತರಿಸಿದ್ದೆ. ಚಹಾ ಬಂದ ಮೇಲೂ ಶಿವ ಏನೋ ಹೇಳಬೇಕೆಂದುಕೊಂಡಿದ್ದ. ಆದರೆ ಹೇಳಕ್ಕಾಗದೆ ಒದ್ದಾಡ್ತಿದ್ದ. ಆಗ ನಾನು ಕೇಳಿದೆ, ಏನಾದರೂ ತೊಂದರೆ ಇದೆಯಾ ಹೇಳೆಂದು. ಆಗ ಅವ ನನಗೆ ಹಸಿವಾಗ್ತಿದೆ, ಏನಾದರೂ ತಿನ್ನಿಸ್ತೀಯ ಎಂದು ಕೇಳಿದ.
ಇದು ಸುಧೀರನಿಗೆ ಅಥವಾ ಸೊಸೆಗೆ ಗೊತ್ತಾಗಬಾರ್ದು. ಅದೇನೆಂದರೆ ಅವರಿಬ್ಬರೂ ಬೆಳಿಗ್ಗೆ ಎಲ್ಲಿಗೋ ಹೊರಟು ಹೋದರು. ನನಗೆ ಗೊತ್ತಿಲ್ಲ ಅವರು ಇನ್ಯಾವಾಗ ಬರ್ತಾರೆಂದು. ನಾನು ಅಂದ್ಕೊಂಡಿದ್ದೆ ಅವರು ನನಗೆ ಊಟ ತಿಂಡಿ ಫ್ರಿಜ್ಜಲ್ಲಿ ಇಟ್ಟಿರಬಹುದೆಂದು. ನನ್ನ ಹತ್ರ ಹಣ ಕೂಡ ಇಲ್ಲ. ಈ ಮಾತು ಕೇಳಿ ನನಗೆ ಸುಧೀರ್ನ ಮೇಲೆ ತುಂಬ ಸಿಟ್ಟು ಬಂತು. ಯಾರಾದರೂ ಹೀಗೆ ಮಾಡ್ತಾರಾ? ನನಗೆ ಏನಾದರೂ ತಿನ್ನಿಸಪ್ಪ, ನನಗೆ ಸಕ್ಕರೆ ಕಾಯಿಲೆ ಬೇರೆ ಇದೆ, ಹೆಚ್ಚು ಹೊತ್ತು ಹಸಿವಿನಿಂದ ಇರಕ್ಕಾಗಲ್ಲ ಎಂದು ಹೇಳಿದಾಗ ಸೊಸೆ ಹತ್ರ ಬೇಗ ದೋಸೆ ಮಾಡಿ ರೆಡಿ ಮಾಡಿಸಿಕೊಟ್ಟೆ. ಇದು ಒಂದು ದಿನದ ಮಾತು. ನಂತರ ನಿಮ್ಮ ಮನೆಯಿಂದ ಕಿರುಚಾಟ ಬೊಬ್ಬೆ ಕೇಳುತ್ತಲೇ ಇತ್ತು. ಇದು ಹೆಚ್ಚಾದಾಗ ಒಂದು ದಿನ ನನ್ನ ಮಗ ಪೊಲೀಸರಿಗೆ ಕರೆ ಮಾಡಿ ಕರೆಸಿದ್ದ, ಯಾಕಂದರೆ ಒಮ್ಮೆ ಈ ಗಲಾಟೆ ಬಂದಾಗಲೆಂದು. ಆದರೆ ನಮ್ಮ ಈ ಪ್ರಯತ್ನ ನಮ್ಮನ್ನು ದೂರ ಮಾಡುವಂತೆ ಮಾಡಿತ್ತು. ಆವತ್ತಿನಿಂದ ಶಿವನಾರಾಯಣ ಬದಲಾಗಿದ್ರು. ನನ್ನ ಜೊತೆ ಮಾತೇ ಆಡಿಲ್ಲ. ನನ್ನ ಮನೆಗೆ ಬರುವುದನ್ನೇ ನಿಲ್ಲಿಸಿದ್ದ. ಹೀಗೆ ಒಂದು ದಿನ ಅಚಾನಕ್ಕಾಗಿ ನಮ್ಮ ಮನೆಗೆ ಬಂದು, ನಾನು ನನ್ನ ಮಗನ ಜೊತೆ ಅಮೇರಿಕಾಗೆ ಹೋಗುತ್ತಿದ್ದೇನೆ. ಹೌದು, ನಾನೇ ನನ್ನ ಮಗನನ್ನು ತಪ್ಪು ತಿಳ್ಕೊಂಡಿದ್ದೆ. ನಾನು ಹೋಗಿ ಬರ್ತೇನೆ. ಗೊತ್ತಿಲ್ಲ ನಮ್ಮಿಬ್ಬರ ಭೇಟಿ ಮತ್ತೆ ಯಾವಾಗ ಆಗುತ್ತೆ ಎಂದು. ಆಗ ನಾನು ಅಂದ್ಕೊಂಡೆ, ಆಯ್ತಪ್ಪ, ಇವರೀಗ ಎಲ್ಲ ಸರಿಯಾಗಿ ಬಿಟ್ಟಿದ್ದಾರೆ, ಒಳ್ಳೆಯದಾಯ್ತೆಂದು. ಅದಲ್ಲದೆ ಮನೆಗೆ ಲಾಕ್ ಮಾಡಿ ಎಲ್ಲರೂ ಹೊರಡುವುದನ್ನು ನಾನು ನನ್ನ ಕಣ್ಣಾರೆ ನೋಡಿದ್ದೇನೆ. ಸ್ವಲ್ಪ ದಿನಗಳ ನಂತರ ನಾವು ಕೂಡ ನಮ್ಮ ಹೊಸ ಮನೆಗೆ ಶಿಫ್ಟ್ ಆದ್ವಿ. ಮತ್ತೆ ಈಗ ನೋಡ್ತಿದ್ದೇನೆ ಇವರನ್ನು ಎಂದು ದಿನೇಶ್ ಹೇಳ್ತಾರೆ. ಇಷ್ಟೆಲ್ಲ ನಡೆದಿದ್ರೂ ಅಪ್ಪ ನನ್ನ ಹತ್ರ ಒಂದೇ ಒಂದು ವಿಷಯ ಹೇಳಿಲ್ಲ. ಈಗ ನನಗೆ ಪಕ್ಕ ಆಗ್ತಿದೆ, ಇದೆಲ್ಲ ಅಣ್ಣಂದೇ ಕೆಲಸ, ಏನೋ ಪ್ಲ್ಯಾನಿಂಗ್ ಮಾಡಿದ್ದಾನೆ ಅವನೆಂದು ಶೈಲಜಾ ಹೇಳ್ತಾಳೆ. ಹೌದು ಮಗಳೇ, ನಾನು ಕೂಡ ಹೇಳೋಕೆ ನಿನ್ನ ಅಪ್ಪನ ಹತ್ರ ಹೇಳಿದ್ದೆ. ಆದರೆ ಇನ್ನೆಷ್ಟು ದಿನ ಇಡ್ತೀನಿ ನಾನು, ಸುಮ್ಮನೆ ಮಗಳಿಗೆ ಏಕೆ ತೊಂದರೆ ಕೊಡುವುದೆಂದು ನನ್ನ ಬಾಯಿ ಮುಚ್ಚಿಸ್ತಿದ್ದ. ಅದಲ್ಲದೆ ಮಗನಿಗೆ ಮೊದಲಿನಿಂದಲೇ ನನ್ನನ್ನು ಕಂಡ್ರೆ ಆಗಿ ಬರಲ್ಲ ಎಂದೇಳಿದ್ರು. ಹೌದಾ, ಇದೆಲ್ಲ ನನಗೆ ಮೊದಲೇ ತಿಳಿದಿದ್ರೆ ಅಣ್ಣನಿಗೆ ಒಂದು ಗತಿ ಕಾಣಿಸುತ್ತಿದ್ದೆ ಎಂದು ಶೈಲಜಾ ಕೋಪದಿಂದ ಹೇಳ್ತಾಳೆ. ಮಗಳೇ, ಈ ವಿಷಯದಲ್ಲಿ ನನ್ನ ಯಾವುದೇ ಸಹಾಯ ಬೇಕಿದ್ರೂ ಸಂಕೋಚವಿಲ್ಲದೆ ನನ್ನ ಬಳಿ ಕೇಳು. ಎಷ್ಟೊಂದು ನಗುತ್ತಾ ಮಾತಾಡ್ತಿದ್ದ ನನ್ನ ಗೆಳೆಯ ಪಾಪ ಏನಾಯ್ತೋ, ಇಷ್ಟೊಂದು ಭೀತಿಯಲ್ಲಿ ಬದುಕುವ ಹಾಗೆ ಆಗಿದೆ ಎಂದು ದಿನೇಶ್ ಹೇಳ್ತಾರೆ. ನಂತರ ದಿನೇಶ್ ಅಲ್ಲಿಂದ ತೆರಳ್ತಾರೆ. ಶೈಲಜಾ ಕೂಡ ಶಿವನಾರಾಯಣರನ್ನು ಕರ್ಕೊಂಡು ಮನೆಗೆ ವಾಪಸ್ ಬರ್ತಾಳೆ. ಮತ್ತೆ ಅವರಿಗೆ ಸುಧೀರನ ಫೋಟೋ ತೋರಿಸಿ ಕೇಳ್ತಾಳೆ, ಇವರು ಯಾರೆಂದು ಗೊತ್ತಾ? ಆದರೆ ಈ ಬಾರಿ ಅವರಿಗೆ ಯಾವುದೇ ನೆನಪು ಆಗಲಿಲ್ಲ. ದಿನಗಳು ಹೀಗೆ ಸಾಗುತ್ತಿದ್ದವು. ಒಂದು ದಿನ ಸುಧೀರ್ ಬಂದೇ ಬಿಟ್ಟ. ಬರ್ತಾನೆಂದು ತಿಳಿದಿದ್ದ ಶೈಲಜಾ ಅಪ್ಪನನ್ನು ಬೇರೆ ಕಡೆ ಮಾಡಿದ್ಲು. ಬಂದು ಒಂದು ನಿಮಿಷ ಆಗೋ ಮುಂಚೆನೇ ಸುಧೀರ್ ಕೇಳ್ತಾನೆ, ಯಾವಾಗ ಸಹಿ ಮಾಡೋಕೆ ಹೋಗಬೇಕೆಂದು. ತಡಿ ಅಣ್ಣ, ಬಂದು ಒಂದು ತಾಸು ಆಗಿಲ್ಲ, ಆಗಲೇ ಅರ್ಜೆಂಟ್ ಯಾಕೆ ಮಾಡ್ತೀಯಾ? ಸ್ವಲ್ಪ ನಮ್ಮ ಜೊತೆನೂ ಇದ್ದು ಬಿಡು. ಹಾಗಲ್ಲ ಶೈಲಜಾ, ನಿಮ್ಮ ಜೊತೆ ಇರೋಕೆ ತುಂಬ ಆಸೆ ಇದೆ. ಆದರೆ ಪಾಪ ಅಲ್ಲಿ ಅಪ್ಪನನ್ನು ಬಿಟ್ಟು ಬಂದಿದ್ದೇವೆ, ಅವರಿಗೆ ಒಬ್ಬರಿಗೆ ತುಂಬ ಬೇಸರ ಆಗಬಹುದು ಎಂದು ಸುಧೀರ್ ಹೇಳ್ತಾನೆ.
ಹಾಂ ಹೌದು, ಅದು ಸರಿನೇ. ಬೇಗ ಅಪ್ಪನಿಗೆ ಕಾಲ್ ಮಾಡು, ವಿಡಿಯೋ ಕಾಲ್ ಮಾಡು, ನಮಗೂ ತಿಳಿಯುತ್ತಲ್ವಾ ಅಪ್ಪ ಒಬ್ಬಂಟಿ ಖುಷಿಯಾಗಿದ್ದಾರೋ ಇಲ್ವೋ ಎಂದು. ಅರೆ ಇಲ್ಲ ಇಲ್ಲ, ಈಗ ಅಪ್ಪ ಔಷಧಿ ಕುಡಿದು ಮಲಗೋ ಸಮಯ. ಈಗ ಅವರ ಮೇಡಲಿ ಮಾತಾಡಿದ್ದಷ್ಟೇ, ಅವರು ಮಲಗಿದ್ದಾರೆಂದು ಹೇಳಿದ್ಲು. ಮತ್ತೆ ಮಾತಾಡಿಸ್ತೇನೆ. ಆಯ್ತಣ್ಣ, ನೀನು ಮಾತಾಡಿಸುವುದು ಬೇಡ, ನಾನೇ ಅಪ್ಪನನ್ನು ನಿಮ್ಮ ಹತ್ರ ಮಾತಾಡಿಸ್ತೇನೆ ಎಂದು ಶೈಲಜಾ ಹೇಳಿದಾಗ ಸುಧೀರ್ ಗಾಬರಿಯಿಂದ ತಿರುಗಿ ನೋಡ್ತಾನೆ. ಆಗ ರಮೇಶ್ ಅಂಕಲ್ ಶಿವನಾರಾಯಣರನ್ನು ಕರ್ಕೊಂಡು ಒಳಗೆ ಬರ್ತಾರೆ. ಶಿವನಾರಾಯಣರನ್ನು ಕಂಡು ಸುಧೀರ್ ಹಾಗೂ ಹೆಂಡತಿ ಮಮತಾ ಇಂಗು ತಿಂದ ಮಂಗನಂತೆ ಪಿಳಿ ಪಿಳಿ ಕಣ್ಣಿನಲ್ಲಿ ನೋಡ್ತಾರೆ. ಏನಾಯ್ತಣ್ಣ, ಶಾಕ್ ಆಯ್ತಾ? ನೀವೇನು ಅನ್ಕೊಂಡಿದ್ದೀರಾ, ಇಷ್ಟು ದೊಡ್ಡ ಪಾಪ ಮಾಡಿ ನೀವು ಬಚಾವಾಗಬಹುದೆಂದ?
ಪಾಲಿಸಿ ಒಂದು ನೆಪವಷ್ಟೇ, ನಿಮ್ಮನ್ನು ಇಲ್ಲಿಗೆ ಕರೆಸಲು ಮಾಡಿದ ತಂತ್ರ. ನಿಜ ಹೇಳಬೇಕಂದ್ರೆ ಅಪ್ಪ ನನ್ನ ಹತ್ರ ಮುಂಚೆನೇ ಎಲ್ಲ ಸತ್ಯವನ್ನು ಬಿಚ್ಚಿಟ್ಟಿದ್ರು. ಈಗ ನೀವು ಅಮೇರಿಕಾಗೆ ಹೋಗಲ್ಲ, ಬದಲಾಗಿ ಜೈಲಿಗೆ ಹೋಗ್ತೀರೆಂದು ಶೈಲಜಾ ಹೇಳ್ತಾಳೆ. ಏನು ಅಪ್ಪ ಹೇಳಿದ್ರಾ? ಇವರ ನೆನಪಿನ ಶಕ್ತಿ ಅದಾಗಲೇ ಹೋಗಿತ್ತು, ಮತ್ತೆ ಹೇಗೆ ಅವರು ಹೇಳ್ತಾರೆ? ಸುಧೀರ್ ಗಡಿಬಿಡಿಯಿಂದ ಹೇಳಿದ. ಅರೆ ವಾ, ಹಾಗಾದರೆ ಎಲ್ಲ ನೀನೇ ಹೇಳ್ತೀಯಲ್ಲ, ನನ್ನಲ್ಲಿರೋ ದೊಡ್ಡ ಸಾಕ್ಷಿಧಾರವನ್ನು ತೋರಿಸ್ಲಾ? ಎಲ್ಲನೂ ಹೇಳಬೇಕು, ಇಲ್ಲ ಅಂದರೆ ನೀನು ಅಮೇರಿಕಾಗೆ ಹೋಗೋ ಕನಸನ್ನು ಬಿಟ್ಟು ಬಿಡುವುದೇ ಒಳ್ಳೆಯದು. ಎಲ್ಲ ಸತ್ಯವನ್ನು ಹೇಳಲೇಬೇಕು. ನೀನು ಹೇಳಿದರೆ ನನಗೆ ನಿನ್ನನ್ನು ಕ್ಷಮಿಸೋ ಮನಸ್ಸು ಬಂದರೂ ಬರಬಹುದು. ಅದೇನಾಯಿತು ಅಂದರೆ ಶೈಲಜಾ, ಅಪ್ಪನಿಗೆ ವಯಸ್ಸಾದಂತೆ ನಮಗೆ ಭಾರವೆನಿಸಲು ಶುರುವಾಯಿತು. ಅವರನ್ನು ಹೇಗಾದರೂ ಮಾಡಿ ನಮ್ಮಿಂದ ದೂರ ಮಾಡಬೇಕೆಂದು ಯೋಚನೆ ಮಾಡ್ತಿದ್ವಿ. ಅದಕ್ಕಾಗಿ ನಮ್ಮ ಮನೆಯನ್ನು ಮಾರಿ ಶಾಶ್ವತವಾಗಿ ಅಮೇರಿಕಾದಲ್ಲಿ ನೆಲೆಸಬೇಕೆಂದು ಪ್ಲ್ಯಾನ್ ಮಾಡಿದ್ವಿ. ಆದರೆ ಅದೇಗೋ ಗೊತ್ತಿಲ್ಲ, ಮನೆ ಮಾರೋ ವಿಷಯ ಅಪ್ಪನ ಕಿವಿಗೆ ಬಿದ್ದಿತ್ತು. ಅವರು ಮಾರುವುದನ್ನು ವಿರೋಧಿಸಿದ್ರು. ಅದಕ್ಕೆ ಮಮತಾ ಒಂದು ಚೂರಿ ತಗೊಂಡು, ನೀವು ಜಾಗದ ಕಾಗದ ಪತ್ರಕ್ಕೆ ಸಹಿ ಹಾಕದಿದ್ರೆ ನಾನು ಕೈ ಕುಯ್ದುಕೊಂಡು ಸಾಯ್ತೀನಿ ಎಂದು ಅಪ್ಪನನ್ನು ಬೆದರಿಸ್ತಾಳೆ.
ನಾನು ಕೈ ಕುಯ್ದುಕೊಂಡು
ಆಗ ನಾನು ಕೂಡ ತಡೆಯೋ ನಾಟಕವಾಡ್ತೇನೆ. ಅಪ್ಪ ನಿಜವಾಗ್ಲೂ ಮಮತಾ ಕೈ ಕುಯ್ದು ಬಿಡುತ್ತಾಳೆಂದು ಹೆದರಿ ಬಿಟ್ಟು ಹಿಂದೆ ಮುಂದೆ ನೋಡದೆ ಸಹಿ ಹಾಕೇ ಬಿಟ್ಟಿದ್ರು. ಅಪ್ಪ ನಮ್ಮ ಜೊತೆ ಅಮೆರಿಕಾಗೆ ಹೊರಡಬಾರ್ದೆಂದು ಇನ್ನೊಂದು ಪ್ಲ್ಯಾನ್ ಮಾಡಿದ್ವಿ. ಮಮತಾ ಮತ್ತೆ ಚಾಕು ತೆಗೆದು ಕೈಯನ್ನು ಕೊಯ್ಯುವ ಪ್ರಯತ್ನ ಮಾಡ್ತಾಳೆ. ಆಗ ಕೈಯಲ್ಲಿದ್ದ ರಕ್ತದ ನಕಲಿ ಪ್ಯಾಕೆಟ್ ಒಡೆದು ಕೆಳಗೆ ಚೆಲ್ಲುತ್ತದೆ. ಮಮತಾ ಕೆಳಗೆ ಬಿದ್ದು ನರಳಾಡಿ ಸತ್ತಂತೆ ನಾಟಕ ಮಾಡ್ತಾಳೆ. ಅಪ್ಪ ನಕಲಿ ರಕ್ತ ಅಸಲಿ ಅಂದ್ಕೊಂಡು ಹೆದರಿ ಮೂರ್ಛೆ ತಪ್ಪಿ ಬೀಳ್ತಾರೆ. ಸ್ವಲ್ಪ ಸಮಯದ ನಂತರ ಅಪ್ಪನಿಗೆ ಪ್ರಜ್ಞೆ ಬರುತ್ತೆ. ಆದರೆ ಅವರು ಶಾಕ್ಗೊಳಗಾಗಿ ಎಲ್ಲವನ್ನೂ ಮರೆತು ಬಿಟ್ಟಿದ್ರು. ಇದು ಒಳ್ಳೆಯ ಅವಕಾಶ ಅನ್ಕೊಂಡು ನಿನ್ನ ಹತ್ರ ಅಪ್ಪನನ್ನು ಅಮೆರಿಕಾಗೆ ಕರ್ಕೊಂಡು ಹೋಗ್ತೇವೆಂದು ಸುಳ್ಳು ಹೇಳಿದ್ವಿ.
ಇದು ಒಳ್ಳೆಯ ಅವಕಾಶ ಅಂದ್ಕೊಂಡು.
ಹೋಗುವಾಗ ಕರ್ಕೊಂಡು ಹೋಗಿದ್ದು ನಿಜ, ಆದರೆ ಅರ್ಧ ದಾರಿಯಲ್ಲಿ ಕಾರಿನಿಂದ ಇಳಿಸಿ ಬಿಟ್ಟು ಬಿಟ್ಟಿದ್ವಿ. ಯಾಕಂದರೆ ನಮಗೆ ಖಾತ್ರಿಯಾಗಿತ್ತು ಅಪ್ಪ ವಾಪಸ್ ಊರಿಗೆ ತಲುಪಲ್ಲವೆಂದು, ಯಾರಿಗೂ ತನ್ನ ಪರಿಚಯವನ್ನು ಹೇಳಿಕೊಳ್ಳಲು ಸಾಧ್ಯವಿಲ್ಲವೆಂದು. ಆದರೆ ನಿಮಗೆ ಹೇಗೆ ಇವರು ಸಿಕ್ಕಿದರೆಂದು ಗೊತ್ತಾಗಿಲ್ಲ.
ಇನ್ನೊಂದು ಸತ್ಯವನ್ನು ಮುಚ್ಚಿಟ್ಟಿದ್ದಾನೆ ಪಾಪಿ. ಹೇಳೋ, ಹೇಗೆ ನೀವಿಬ್ಬರು ನನಗೆ ಊಟದಲ್ಲಿ ವಿಷ ಹಾಕಿ ನನ್ನನ್ನು ಕೊಲ್ಲಲು ನೋಡಿದ್ರಿ ಎಂದು. ಏನೋ ನಾನವತ್ತು ತಿನ್ನದೇ ಇದ್ದಿದ್ದಕ್ಕೆ ಮನೆಯ ಬೆಕ್ಕು ಸತ್ತು ಬಿದ್ದಿತೆಂದು ಶಿವನಾರಾಯಣರು ಅಚಾನಕ್ಕಾಗಿ ಹೇಳಿದರು. ಅಪ್ಪ, ನಿಮಗೆಲ್ಲ ನೆನಪು ವಾಪಸ್ ಬಂತಾ ಎಂದು ಶೈಲಜಾ ಕೇಳ್ತಾಳೆ. ಹಾ ಮಗಳೇ, ಇವನು ಯಾವಾಗ ಕತೆ ಹೇಳಲು ಶುರು ಮಾಡಿದ್ನೋ ಆಗ ನೆನಪಾಯಿತು. ಆದರೆ ನಾನು ನೋಡುತ್ತಲಿದ್ದೆ. ಇದೆಲ್ಲ ಕೇಳಿ ಶೈಲಜಾ ಕೇಳ್ತಾಳೆ, ನಾಚಿಕೆ ಆಗಲ್ವಾ ಅಣ್ಣ ನಿನಗೆ?
ಸತ್ತು ಹೋಗಿದ್ದ ಸೊಸೆ ಮತ್ತೆ ಜೀವಂತವಾಗಿದ್ದು ಹೇಗೆಂದು.
ಇದು ನಮ್ಮ ಅಪ್ಪ ಕಣೋ, ಕಮ್ಮಿ ಅಂದರೂ 1 ವರ್ಷ ಬೀದಿಯಲ್ಲಿದ್ದರು. ನೀನು ಹೀಗೆ ಮುಂದುವರೆದು ಸ್ವಲ್ಪ ಸಮಯದ ನಂತರ ಅಪ್ಪ ಸತ್ತಿದ್ದಾರೆಂದು ಹೇಳ್ತಿದ್ದೀಯೇನೋ. ಅದು ಬಿಡು, ನಾನು ಕಾಲ್ ಮಾಡಿದಾಗ ಅಪ್ಪನ ಧ್ವನಿಯಲ್ಲಿ ಮಾತಾಡಿಸ್ತಿದ್ದೆಯಲ್ಲ, ಅದು ಹೇಗೆ? ಅದು ನಾನು ರೆಕಾರ್ಡ್ ಮಾಡಿ ಆ್ಯಪ್ ಮೂಲಕ ಎಡಿಟ್ ಮಾಡಿ ಯಾವುದೇ ಸಂಶಯ ಬರದ ರೀತಿಯಲ್ಲಿ ನಡ್ಕೊಳ್ತಿದ್ದೆ. ಸಾರಿ ಅಣ್ಣ, ಇನ್ನು ನೀವಿಬ್ಬರು ಅಮೇರಿಕಾಗೆ ವಾಪಸ್ ಹೋಗೋದಿಲ್ಲ. ಪೊಲೀಸವರು ಬರ್ತಿದ್ದಾರೆ. ನೀವು ಹೇಳಿದ್ದೆಲ್ಲ ಈಗಾಗಲೇ ರೆಕಾರ್ಡ್ ಆಗಿದೆ. ನೀವು ಹೋಗಬೇಕಾದ ಜಾಗಕ್ಕೆ ಹೋಗ್ತೀರಾ ಎಂದು ಶೈಲಜಾ ಹೇಳಿದಾಗ, ಕ್ಷಮಿಸು ಶೈಲಜಾ, ನನ್ನಿಂದ ತಪ್ಪಾಯಿತು. ಅಪ್ಪ, ನೀವಾದರೂ ಹೇಳಿ, ತುಂಬ ಕಷ್ಟಪಟ್ಟು ಅಮೇರಿಕದಲ್ಲೂ ಸೆಟಲ್ ಆಗಿದ್ದೇನೆ ಎಂದು ಸುಧೀರ್ ಕೈ ಮುಗಿತಾನೆ. ಈಗ ಯಾಕೆ ಕ್ಷಮೆ ಕೇಳ್ತೀಯಾ? ಹೋಗು, ಇನ್ನೂ ಏನಾದರೂ ನನ್ನನ್ನು ಮುಗಿಸೋ ಪ್ಲ್ಯಾನ್ ಇದ್ದರೆ ಮಾಡೆಂದು ಶಿವನಾರಾಯಣರು ಮಗನಿಗೆ ಹೇಳ್ತಾರೆ. ಆಗ ಪೊಲೀಸರು ಬಂದು ಇಬ್ಬರನ್ನು ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತಾರೆ. ಶೈಲಜಾ ಅಪ್ಪನ ಎದೆಗೆ ಒರಗಿ ಹೇಳ್ತಾಳೆ, ಅಪ್ಪ, ಇವತ್ತು ನಾನು ತುಂಬ ಖುಷಿಯಾಗಿದ್ದೀನಿ. ಅಷ್ಟೊತ್ತಿಗೆ ಅವರ ಗೆಳೆಯ ಅಲ್ಲಿಗೆ ಬರ್ತಾರೆ.
ಅಷ್ಟೊತ್ತಿಗೆ ರಮೇಶ್ ಅಲ್ಲಿಗೆ ಬರ್ತಾರೆ.
ಅಪ್ಪ, ಇವರು ಯಾರು ಗೊತ್ತಿದ್ಯಾ? ಇವನ ನೆನಪಾಗದೇ ಇರುತ್ತದೆಯೇ? ಅಲ್ಲ ಮಾರಾಯ, ನೀನು ಅವತ್ತು ಅಮೆರಿಕಾಗೆ ಹೋಗ್ತೇನೆ ಎಂದು ನನ್ನ ಹತ್ರ ಹೇಳುವಾಗ ಅಷ್ಟು ಖುಷಿಯೇ ಕಾಣುತ್ತಿರಲಿಲ್ಲ, ಯಾಕೆ? ಅವರು ಅಮೆರಿಕಾಗೆ ಕರ್ಕೊಂಡು ಹೋಗೋ ಬದಲು ನನ್ನನ್ನು ಮುಗಿಸೋಕೆ ಪ್ಲ್ಯಾನ್ ಮಾಡಿದ್ದು ನಾನು ಕೇಳಿಸ್ಕೊಂಡಿದ್ದೆ. ನಂತರ ಅವರು ಉಪಾಯದಿಂದ ನನ್ನನ್ನು ಈ ಸ್ಥಿತಿಗೆ ತಂದಿದ್ರು ಎಂದು ಶಿವನಾರಾಯಣ ಹೇಳ್ತಾರೆ. ಸಾಕು ಸಾಕು, ಹಳೆಯದನ್ನೆಲ್ಲ ಹೇಳಿ ಮತ್ತೆ ಸಮಯ ವ್ಯರ್ಥ ಮಾಡಬೇಡಿ ಎಂದು ಹೇಳಿ ಎಲ್ಲರೂ ಜೋರಾಗಿ ನಗುತ್ತಾ ಒಳಗೆ ಹೋಗ್ತಾರೆ. ಸುಧೀರ್ ಮನುಷ್ಯರ ಹಾಗೆ ವರ್ತಿಸಿ ನನಗೂ ವಯಸ್ಸಾಗೋಕೆ ಇದೆ ಎಂಬ ಕನಿಷ್ಠ ಜ್ಞಾನ ಇರ್ತಿದ್ರೆ ಇವತ್ತು ಜೈಲಲ್ಲಿ ಕೂರೋ ಸ್ಥಿತಿ ಇರುತ್ತಿರಲಿಲ್ಲ. ಪಾಪದ ಕೊಡ ಒಂದು ದಿನ ತುಂಬುತ್ತೆ ಎಂಬುದಕ್ಕೆ ಈ ಕಥೆಯೇ ಉದಾಹರಣೆ. ಈ ಕಥೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.